ಎಲ್ಲರಿಗೂ ನಮಸ್ಕಾರ. ಮಹಿಪಥಿದಾಸರ ಒಂದು ರಚನೆ. ಇಂದು ಕಾಯಲ ಭಕ್ತವತ್ಸಲ ಬಂದು ಒದಗಿ ನಿಂದು ಭಯವ ದೂರ ಮಾಡಲ. ಇಂದು ಕಾಯಲ ಭಕ್ತವತ್ಸಲ ಬಂದು ಒದಗಿ ನಿಂದು ಭಯವ ದೂರ ಮಾಡಲ. ಮೊರೆಯು ಕೇಳಲ ಹರಿಯು ನಿಶ್ಚಲ, ಕರುಣದಿಂದ ಒದಗಿ ಬ್ಯಾಗ ದುರಿತ ಹರಿಸಲ. ಇಂದು ಕಾಯಲ ಭಕ್ತವತ್ಸಲ ಬಂದು ಒದಗಿ ನಿಂದು ಭಯವ ದೂರ ಮಾಡಲ. ಸುಳಿವ ತೋರಲ ಹೊಳೆವ ವಿಠಲ, ಕಳರ ಕೈಯ ಸೆಳೆದುಕೊಂಡು ಮನೆಯ ಬಿಡಿಸಲ. ತಂದೆ ನೀನೆಲ ತಾಯಿ ನೀನೆಲ, ಬಂಧು ಬಳಗ ದೈವ ಕುಲ ಕೋಟಿ ನೀನೆಲ. ಹಿಂದೆ ಶರಣರ ಬಂದು ಕಾಯ್ದೆಲ, ಸಂದು ವಿಘ್ನದೊಳು ಬಂದು ರಕ್ಷಿಸಲ. ಇಂದು ಕಾಯಲ ಭಕ್ತವತ್ಸಲ ಬಂದು ಒದಗಿ ನಿಂದು ಭಯವ ದೂರ ಮಾಡಲ. ಅಂದು ಒದಗಿ ನೀ ಬಂದು ಪರಿಯಲ, ಇಂದು ಅಭಿಮಾನ ಕಾವ ಬಿರಿದು ನಿನ್ನಲ. ದೀನ ಜನರಿಗೆ ದಾತ ನೀನೆಲ, ಅಣುಗ ನಿನ್ನ ದಾಸನೆಂದು ಪ್ರಾಣ ನುಳುಹೆಲ. ಪುಣ್ಯ ಪ್ರಭೆಯಿಂದ ಕಣ್ಣು ತೆರೆಯಲ, ಧನ್ಯ ಗ್ರೇಸಿ ಮಹಿಪತಿ ಮಾತ ಮನ್ನಿಸಲ. ಪುಣ್ಯ ಪ್ರಭೆಯಿಂದ ಕಣ್ಣು ತೆರೆಯಲ, ಧನ್ಯ ಗ್ರೇಸಿ ಮಹಿಪತಿ ಮಾತ ಮನ್ನಿಸಲ. ಇಂದು ಕಾಯಲ ಭಕ್ತವತ್ಸಲ ಬಂದು ಒದಗಿ ನಿಂದು ಭಯವ ದೂರ ಮಾಡಲ. ಬಂದು ಒದಗಿ ನಿಂದು ಬಂದು ದೂರ ಮಾಡಲ. ಬಂದು ಒದಗಿ ನಿಂದು ಭಯವ ದೂರ ಮಾಡಲ.